Hello friends, ಕರ್ನಾಟಕದಲ್ಲಿ D Boss ಅವ್ರನ್ನ ಕಂಡ್ರೆ ತುಂಬ ಜನಕ್ಕೆ ಇಷ್ಟ. ಇವರ ಯಾವುದೇ ಒಂದು ಸಣ್ಣ ಅಪ್ಡೇಟ್ಸ್ ಬಂದರೂ ಕೂಡ ಅಭಿಮಾನಿಗಳು ತುಂಬಾ ಖುಷಿ ಪಡ್ತಾರೆ ಹಾಗೂ ಇವರ ಹೆಸರು ಪ್ರತಿದಿನ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡಿಂಗಲ್ಲಿ ಕಂಡುಬರುತ್ತೆ. ಇವರ ನೇರ ನುಡಿ ಹಾಗೂ ಆ್ಯಟಿಟ್ಯೂಡ್ ಅಂದರೆ ಇವರ ಅಭಿಮಾನಿಗಳಿಗೆ ಎಲ್ಲಿಲ್ಲದ ಪ್ರೀತಿ. ಇವರು ಏನೇ ಮಾಡಿದರೂ ಕೂಡ ಇವರ ಅಭಿಮಾನಿಗಳು ಇವರ ಸಪೋರ್ಟ್ಗೆ ನಿಂತ್ಕೊತಾರೆ ಹಾಗೂ ಎಲ್ಲ ಕಡೆ ಜೈ D Boss ಎಂಬ ಘೋಷಣೆಗಳನ್ನು ಕೂಗ್ತಾರೆ. ಇದು D Boss ಅವರ ಹವಾ ಅಂತಲೇ ಹೇಳ್ಬೋದು. ನಿನ್ನೆ ನೀವೆಲ್ಲರೂ ನೋಡೇ ಇರ್ಬೋದು, D Boss ಅವರು ತಮ್ಮ ಹೆಂಡತಿ ವಿಜಯಲಕ್ಷ್ಮಿ ಅವರ ಜೊತೆ ವೆಡ್ಡಿಂಗ್ ಆ್ಯನಿವರ್ಸರಿಯನ್ನು ಆಚರಿಸಿಕೊಂಡ್ರು ಹಾಗೂ ಅದನ್ನು ಕಂಡು ಎಲ್ಲ ಅಭಿಮಾನಿಗಳು ತುಂಬಾ ಖುಷಿಪಟ್ಟರು. ಅವರಿಬ್ಬರು ಡ್ಯಾನ್ಸ್ ಮಾಡುತ್ತಿರುವ ವಿಡಿಯೋಗಳು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗಿವೆ. ಹಲವಾರು ನಟರು ಕೂಡ ಇವರಿಗೆ ವಿಶ್ ಮಾಡಿದರು, ದೊಡ್ಡ ದೊಡ್ಡ ಹೀರೋಗಳು ಕೂಡ ಇವರಿಗೆ ವಿಶ್ ಮಾಡಿದರು ಹಾಗೂ ಸದಾ ಜೊತೆಯಲ್ಲಿಯೇ ಇರಿ ಅಂತ ಕೇಳಿಕೊಂಡ್ರು. ಈಗ ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಅದೇನೆಂದರೆ ಕಿಚ್ಚ ಸುದೀಪ್ ಅವರು ಇವರ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಒಂದು ದುಬಾರಿ ಕಾರನ್ನು ಗಿಫ್ಟಾಗಿ ಕೊಟ್ಟಿದ್ದಾರೆ. ಸುಮಾರು ಎರಡು ಕೋಟಿ ಬೆಲೆ ಬಾಳುವ ಬೆನ್ಸ್ ಕಾರನ್ನು ಕಿಚ್ಚ ಸುದೀಪ್ ಅವರು ಗಿಫ್ಟಾಗಿ ಕೊಟ್ಟಿದ್ದಾರೆ. ಆದರೆ ಈ ವಿಷಯವನ್ನು ಅವರು ಯಾರಿಗೂ ತಿಳಿಸಿಲ್ಲ. D Boss ಅವರು ಇದನ್ನು ಕಂಡು ಶಾಕ್ ಆಗಿ ಹೋಗಿದ್ದಾರೆ. ಇವರಿಬ್ಬರ ಸ್ನೇಹ ಸದಾ ಹೀಗೆ ಇರಲಿ ಅಂತ ಆಶಿಸೋಣ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ನೀವು ಕೂಡ D Boss ಅಭಿಮಾನಿ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you.